ಸಾಧಿಸಬೇಕು ಎಂಬ ಛಲ ಮನದಲ್ಲಿ ಅಚಲವಾಗಿದ್ರೆ ಗುರಿ ಸಾಧನೆ ಕಷ್ಟವೇನಲ್ಲ. ಜೀವನದಲ್ಲಿ ಬಂದೊದಗುವ ಎಲ್ಲ ಅವಕಾಶವನ್ನ ತನ್ನ ಉನ್ನತಿಗೆ ಪರಿವರ್ತಿಸಿಕೊಳ್ಳುವ ಛಾತಿಯನ್ನ ಹೊಂದಿದವ ಅಂತಿಮವಾಗಿ ಉನ್ನತ ಸ್ಥಾನವನ್ನ ಪಡೆಯುತ್ತಾನೆ. ಅಂತಹ ನಿಜವಾದ ಸಾಧಕ ಕುಂದಾನಗರಿಯ ಎಮಿನೆಂಟ್ ಕೋಚಿಂಗ್ ಕ್ಲಾಸಸ್ನ ಸಂಸ್ಥಾಪಕರಾದ ಮಂಜುನಾಥ ಕೌಲಗಿ. ಮೂಲತಃ ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ತಾಲೂಕಿನ ಉತ್ನಾಳ ಗ್ರಾಮದವರು. ತಂದೆ ಗುರುಸಿದ್ದಪ್ಪ ಯಂಕಪ್ಪ ಕೌಲಗಿ, ತಾಯಿ ಬಸಮ್ಮ ಗುರುಸಿದ್ದಪ್ಪ ಕೌಲಗಿ, ಧರ್ಮಪತ್ನಿ ಭಾಗ್ಯಲಕ್ಷ್ಮಿ ಹಾಗೂ ಇಬ್ಬರು ಸುಪುತ್ರರಾದ ಅರ್ಜುನ್ ಹಾಗೂ ಆರ್ಯನ್ ಕೂಡು ಕುಟುಂಬದಿಂದ ಬಂದವರು. ಉತ್ತರ ಕರ್ನಾಟಕದಲ್ಲಷ್ಟೇ ಅಲ್ಲ, ಇಡೀ ರಾಜ್ಯದಲ್ಲಿ ಸ್ಪರ್ಧಾತ್ಮಕ ಪರೀಕ್ಷೆಗಳ ತರಬೇತಿಗೆ ಹೆಸರು ಮಾಡಿರುವ ಎಕ್ಸಲೆಂಟ್ ಸಮೂಹ ಶಿಕ್ಷಣ ಸಂಸ್ಥೆಯ ನಿರ್ದೇಶಕರಾಗಿರುವ ಮಂಜುನಾಥ ಕೌಲಗಿ ಇದೇ ಸಂಸ್ಥೆಯಲ್ಲಿ ಸರಿಸುಮಾರು ಇಪ್ಪತ್ತೇಳು ವರ್ಷಗಳ ಕಾಲ ಗಣಿತ ಶಿಕ್ಷಕರಾಗಿ, ನಿರ್ದೇಶಕರಾಗಿ, ಅತ್ಯುತ್ತಮ ಮಾರ್ಗದರ್ಶಕರಾಗಿ ಅಪಾರ ಅನುಭವವನ್ನು ಪಡೆದು ತಾವು ಸ್ವತಂತ್ರವಾಗಿ ಏನನ್ನಾದರೂ ಸಾಧಿಸಬೇಕು ಎಂಬ ತುಡಿತದಿಂದ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಬೆಳಗಾವಿಯ ಕನಬರ್ಗಿ ರಸ್ತೆಯ ಮಹಾಂತೇಶ ನಗರದಲ್ಲಿ ಎಮಿನೆಂಟ್ ಕೋಚಿಂಗ್ ಕ್ಲಾಸಸ್ ಹೆಸರಿನಲ್ಲಿ ಸೈನಿಕ್, ನವೋದಯ, ಆರ್ಎಂಎಸ್, ಕಿತ್ತೂರು ಮತ್ತು ಅಳಕೆ ಶಾಲೆಗಳ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಮಕ್ಕಳನ್ನ ಸಿದ್ಧಪಡಿಸುವ ತರಬೇತಿ ಸಂಸ್ಥೆಯನ್ನ ಆರಂಭಿಸಿ ಪ್ರಥಮ ವರ್ಷದಲ್ಲಿಯೇ ಸಾಧನೆಯನ್ನ ಮೆರೆದವರು. ಮಂಜುನಾಥ ಕೌಲಗಿ ಅವರ ತಂದೆ ಗುರುಸಿದ್ದಪ್ಪ ಯಂಕಪ್ಪ ಕೌಲಗಿ ಮಗನ ಕುರಿತಂತೆ ಮನದಾಳದ ಮಾತುಗಳನ್ನಾಡಿದ್ದಾರೆ.
ಬಿ ಎ ಎಮ್ ಎಸ್ಗೆ ಅವ್ರನ್ನ ಅಡ್ಮಿಷನ್ ಮಾಡಿದ್ದೆವು. ಆ ನಂತರ ಬಿ ಎ ಎಮ್ ಎಸ್ದಲ್ಲಿ ಓದ್ತಾ ಅವರು ಎಕ್ಸಲೆಂಟ್ ಗ್ರೂಪಿನ ಜೊತೆಯಲ್ಲಿ ಕೂಡಿಕೊಂಡು ಈ ಎಕ್ಸಲೆಂಟ್ ಶಾಲೆಯಲ್ಲಿ ಅಮೋಘವಾದಂಥ ಇಪ್ಪತ್ತೈದು ಇಪ್ಪತ್ತಾರು ವರ್ಷ ಸೇವೆ ಸಲ್ಲಿಸಿ, ಈಗ ಬಿಜಾಪುರದಿಂದ ಬೆಳಗಾವಿಗೆ ಬಂದು ಈ ಬೆಳಗಾವಿ ಒಳಗೆ ಎಮಿನೆಂಟ್ ಕೋಚಿಂಗ್ ಕ್ಲಾಸನ್ನು ಓಪನ್ ಮಾಡಿ ಇಲ್ಲಿಯೂ ಕೂಡ ಬಹಳಷ್ಟು ಒಳ್ಳೆಯ ಪ್ರಗತಿ, ಒಂದೇ ವರ್ಷದಲ್ಲಿ ಹೆಚ್ಚಿನ ಪ್ರಗತಿ ಸಾಧಿಸಿದ್ದು ಕಂಡುಬಂದಿದೆ, ಜನರಿಗೂ ಗೊತ್ತಾಗಿದೆ. ಇದರಿಂದ ನೋಡಿ ಬಹಳ ಆನಂದ, ಸಂತೋಷ.
ಬೆಳಗಾವಿಯನ್ನ ಕರ್ಮಭೂಮಿ ಮಾಡಿಕೊಂಡು ನೂತನವಾಗಿ ಸ್ಥಾಪಿಸಿದ ಎಮಿನೆಂಟ್ ಕೋಚಿಂಗ್ ಕ್ಲಾಸಸ್ ಅನ್ನ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಆರಂಭಿಸಿದ್ದು, ಇತ್ತೀಚೆಗೆ ನಡೆದ ರಾಷ್ಟ್ರೀಯ ಮಿಲಿಟರಿ ಶಾಲೆಗೆ ಓರ್ವ ಹಾಗೂ ಕಿತ್ತೂರು ಸೈನಿಕ ಶಾಲೆಗೆ ನಾಲ್ಕು ವಿದ್ಯಾರ್ಥಿಗಳು ಆಯ್ಕೆಯಾಗಿದ್ದು, ಸಂಸ್ಥೆಯಲ್ಲಿ ನೀಡುವ ಸಮರ್ಥ ಕಲಿಕೆಗೆ ಸಿಕ್ಕ ಪ್ರತಿಫಲವಾಗಿದೆ. ಸದ್ಯ ನೂರ ಐವತ್ತಕ್ಕೂ ಅಧಿಕ ಮಕ್ಕಳು ಇಲ್ಲಿ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಕೋಚಿಂಗ್ ಪಡೆಯುತ್ತಿದ್ದಾರೆ. ಮಂಜುನಾಥ್ ಕೌಲಗಿಯವರ ಮುಂದಾಳತ್ವ ಹಾಗೂ ಅವರ ಪತ್ನಿ ಭಾಗ್ಯಲಕ್ಷ್ಮಿಯವರ ಉತ್ತಮ ಆಡಳಿತ ಹಾಗೂ ಅತ್ಯುತ್ತಮ ಶಿಕ್ಷಕರ ತಂಡವು ಪ್ರತಿಯೊಂದು ಮಗುವಿನ ಶೈಕ್ಷಣಿಕ ಬೆಳವಣಿಗೆಯ ಅಭಿವೃದ್ಧಿಗೆ ಅಹರ್ನಿಶಿ ಶ್ರಮಿಸುತ್ತಿದ್ದಾರೆ.
ಅವರಲ್ಲಿರ್ತಕ್ಕಂಥ ಶಿಸ್ತು, ಡೆಡಿಕೇಶನ್, ವರ್ಕ್ ಪರ್ಫೆಕ್ಷನ್ಗೆ ಎಲ್ಲ ಟೀಚರ್ಸ್ಗೂ ಕೆಲವೊಂದ್ಸಲ ಬೇಸರನೂ ಆಗಿದ್ದಿದೆ. ಅಂತ ಉದಾಹರಣೆಗಳನ್ನು ನಾನು ನೋಡಿದ್ದೇನೆ. ಆದ್ರೆ ಇವತ್ತಿನ ದಿನ ಅವ್ರನ್ನ ನೆನೆಸ್ತಾ ಇರತಕ್ಕಂಥದ್ದನ್ನು ನಾನು ನೋಡಿದ್ದೇನೆ. ಸರ್ ತುಂಬಾ ಹಾರ್ಡ್ ವರ್ಕ್. ಇವತ್ತಿನ ರಿಸಲ್ಟ್ಗೆ ಕಾರಣನೇ ಮೇನ್ ಸರ್ ಅವರಲ್ಲಿರ್ತಕ್ಕಂಥ ವರ್ಕ್ ಪರ್ಫೆಕ್ಷನ್. ಅದೇ ರೀತಿಯಾಗಿ ನಮ್ಗೆ ಇಲ್ಲಿ ಸಿಕ್ಕಂತ ಟೀಚರ್ಸ್ ತುಂಬಾ ಎನರ್ಜೆಟಿಕ್ ಟೀಚರ್ಸ್, ಡೆಡಿಕೇಟೆಡ್ ಟೀಚರ್ಸ್ ನಮಗೆ ಸಿಕ್ಕಿರೋದ್ರಿಂದ, ಹಾಗೆ ಅವ್ರ ಜೊತೆಗೇನೆ ನಾನ್ ಟೀಚಿಂಗ್ ಸ್ಟಾಫ್ ಪ್ರತಿಯೊಬ್ರು ಇರ್ಬೋದು, ಒಬ್ಬ ಪಿಯೂನಿಂದ ಹೇಳ್ಕೊಂಡು ವಾರ್ಡನ್ಗಳು ಇರ್ಬೋದು, ಟೀಚರ್ಸ್ಗಳು ಇರ್ಬೋದು, ಗೆಸ್ಟ್ ಲೆಕ್ಚರ್ಸ್ ಯಾರನ್ನ ನಾವು ಕರಿತೀವಿ, ಅವ್ರು ತುಂಬಾ ಎಫೆಕ್ಟಿವ್ ಆಗಿ ಹೇಳಿರೋದ್ರಿಂದ ಇವತ್ತು ನಾವು ಉತ್ತಮ ರಿಸಲ್ಟ್ ಅನ್ನ ಕಾಣ್ತಾ ಇದೀವಿ. ಇನ್ ಮುಂದಿನ ದಿನಮಾನದಲ್ಲೂ ಕೂಡ ನಾವು ಉತ್ತಮ ರಿಸಲ್ಟ್ ಅನ್ನ ನಿರೀಕ್ಷೆಯಲ್ಲಿ ಇದ್ದೇವೆ.
ಎಕ್ಸಲೆಂಟ್ ಸಮೂಹ ಶಿಕ್ಷಣ ಸಂಸ್ಥೆಯ ಸಂಸ್ಥಾಪಕ ಮಂಜುನಾಥ ಕೌಲಗಿಯವರು ಚಿಕ್ಕಂದಿನಿಂದಲೂ ಓದಿನಲ್ಲಿ ಚುರುಕು. ಪ್ರಾಥಮಿಕ, ಪ್ರೌಢ ಶಿಕ್ಷಣವನ್ನ ಮುಗಿಸಿ ವಿಜ್ಞಾನ ವಿಭಾಗವನ್ನ ಆರಿಸಿಕೊಂಡು ವೈದ್ಯರಾಗಲು ಹೊರಟವರು. ಅದಕ್ಕಾಗಿಯೇ ಅವರ ತಂದೆ ಇವರನ್ನ ಬಿಎಎಂಎಸ್ ಮಾಡಿಸಲು ಮುಂದಾಗಿ ವಿಜಯಪುರ ಎವಿ ಸಮಿತಿಯ ಆಯುರ್ವೇದಿಕ್ ಕಾಲೇಜಿಗೆ ಸೇರಿಸಿದ್ರು. ಆದ್ರೇಕೋ ಅವರಿಗೆ ವೈದ್ಯ ವೃತ್ತಿಗಿಂತ ಶಿಕ್ಷಕ ಕ್ಷೇತ್ರ ಕೈಬೀಸಿ ಕರೆಯಿತು. ಅದಕ್ಕಾಗಿ ಬಿಎಸ್ಸಿ ಪದವಿ ನಂತರ ಶಿಕ್ಷಣ ಪದವಿ ಪಡೆದು ಗಣಿತ ಶಿಕ್ಷಕರಾಗಿ ಎಕ್ಸಲೆಂಟ್ ಶಿಕ್ಷಣ ಸಂಸ್ಥೆಗೆ ಪಾದಾರ್ಪಣೆ ಮಾಡಿದರು. ಅಲ್ಲಿ ಸಹೋದರ ಬಸವರಾಜ ಕೌಲಗಿ ಅವರ ಮಾರ್ಗದರ್ಶನದಲ್ಲಿ ಮುಂದುವರೆದು ಸಂಸ್ಥೆಯ ನಿರ್ದೇಶಕರಾಗಿ, ಎಕ್ಸಲೆಂಟ್ ಕೋಚಿಂಗ್ನ ಉಸ್ತುವಾರಿಯಾಗಿ ಮಕ್ಕಳ ಶ್ರೇಯೋಭಿವೃದ್ಧಿಗೆ ಅಹರ್ನಿಶಿ ದುಡಿದು ಕೋಚಿಂಗ್ ಚಾಣಕ್ಯ ಎಂದೇ ಕರೆಸಿಕೊಂಡರು. ಇವರ ಅತ್ಯುತ್ತಮ ತರಬೇತಿಯಿಂದ ಸಾವಿರಾರು ವಿದ್ಯಾರ್ಥಿಗಳು ಇಂದು ದೇಶದ ವಿವಿಧ ಭಾಗಗಳಲ್ಲಿ ಅತ್ಯುನ್ನತ ಹುದ್ದೆಗಳಲ್ಲಿದ್ದಾರೆ. ಈಗಲೂ ಮಂಜುನಾಥ ಕೌಲಗಿಯವರು ಅವರೆಲ್ಲರ ಪಾಲಿನ ಗುರುದೈವರಾಗಿದ್ದಾರೆ. ಇನ್ನು ತಮ್ಮ ಸಂಸ್ಥೆಯನ್ನ ಕಟ್ಟಿ ಬೆಳೆಸಿದ ಹಾದಿಯನ್ನ ಸ್ವತಃ ಮಂಜುನಾಥ್ರವರೇ ನೆನಪಿಸಿಕೊಂಡಿದ್ದಾರೆ.
ನಾನು ಬೆಳಗಾವಿಯಲ್ಲಿ ಕೋಚಿಂಗ್ ಕ್ಲಾಸ್ ಪ್ರಾರಂಭ ಮಾಡುವ ಉದ್ದೇಶ ಏನಾಗಿತ್ತು ಅಂತಂದರೆ, ಬೆಳಗಾವಿಯಿಂದ ಪ್ರತಿ ವರ್ಷ ನೂರ ಐವತ್ತಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳು ಬೆಳೆ ಬಿಜಾಪುರದ ಎಕ್ಸಲೆಂಟ್ ಕೋಚಿಂಗ್ ಕ್ಲಾಸಿಗೆ ಬರ್ತಾ ಇದ್ರು. ಬಂದಾಗ ಅಲ್ಲಿ ಒಂದು ವಾತಾವರಣ, ಬಿಸಿಲಿನ ತಾಪಮಾನ ಇಲ್ಲಿಯ ಒಂದು ವಿದ್ಯಾರ್ಥಿಗಳಿಗೆ ಬಹಳಷ್ಟು ತೊಂದರೆ ಆಗ್ತಾ ಇತ್ತು. ಹೀಗಾಗಿ ಇಲ್ಲಿಯ ಒಂದು ಬೆಳಗಾವಿ ನಗರದ ಜನರ ಒಂದು ಒತ್ತಾಸೆಯ ಮೇಲೆ ನೀವು ನಮ್ಮ ಭಾಗದಲ್ಲಿ ಒಂದು ಕೋಚಿಂಗ್ ಕ್ಲಾಸನ್ನು ಓಪನ್ ಮಾಡ್ರಿ, ನಮ್ಮ ಭಾಗದ ಜನರಿಗೂ ಕೂಡ ಒಂದು ಒಳ್ಳೆಯ ಎಜುಕೇಷನ್ ಸಿಗ್ತದೆ, ಗುಣಮಟ್ಟದ ಎಜುಕೇಷನನ್ನು ನೀವು ಈ ಕೋಚಿಂಗ್ ಕ್ಲಾಸ್ನಲ್ಲಿ ಕೊಡ್ತಾ ಇದ್ದೀರಿ ಅಂತಕ್ಕಂಥ ಪಾಲಕರ ಒಂದು ಒತ್ತಾಸೆಯ ಮೇರೆಗೆ ನಾನು ವಿಜಯಪುರದಿಂದ ಬೆಳಗಾವಿ ನಗರದ ಮಾಂತೇಶ್ ನಗರದ ಕಲಬುರಗಿ ರಸ್ತೆಗೆ ಹೊಂದಿಕೊಂಡಂಥ ಒಂದು ಎನ್ ಸ್ಕ್ವೇರ್ ಬಿಲ್ಡಿಂಗ್ನಲ್ಲಿ ಎಮಿನೆಂಟ್ ಕೋಚಿಂಗ್ ಕ್ಲಾಸ್ ಅಂತಕ್ಕಂಥದ್ದು ಒಂದು ಕೋಚಿಂಗ್ ಕ್ಲಾಸನ್ನು ನಾನು ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಮಾರ್ಚ್ ಏಳನೇ ತಾರೀಕಿನಂದು ಪ್ರಾರಂಭ ಮಾಡಿದೆ. ಇಲ್ಲಿ ಜನ ನನಗೆ ಪ್ರಾರಂಭದ ಹಂತದೊಳಗೆ ಬಂದಾಗ ಒಂದು ಥರ ಪ್ರವೇಶಗಳು ಕಡಿಮೆ ಅವಧಿಯಲ್ಲಿ ಆಗೋದನ್ನು ನೋಡಿ ಒಂಥರದ ಭಯಾನಕ ವಾತಾವರಣ, ಏನಪ್ಪ ನಾನು ಬಿಜಾಪುರ ಬಿಟ್ಟು ಬಂದು ಒಮ್ಮಿಂದ ಮೇಲೆ ಬಂದು ನನಗೇನು ಸಕ್ಸಸ್ ಆಗತ್ತೋ ಇಲ್ಲೋ ಅಂತ ಅಂದ್ಕೊಂಡಾಗ ಇಲ್ಲಿಯ ಪಾಲಕರು ಬಹಳಷ್ಟು, ಸರ್ ನೀವು ಯಾವುದಕ್ಕೂ ಹೆದರಬೇಡಿ, ಇಲ್ಲೆಲ್ಲ ಬರ್ತಾರೆ ಜನ, ಇಲ್ಲಿ ಏಪ್ರಿಲ್ ಹತ್ತರ ನಂತರ ನಿಮ್ಮ ಮಕ್ಕಳು ಸಿಗೋದು ಅಂತಕ್ಕಂಥ ಒಂದು ಧೈರ್ಯ ಆತ್ಮವಿಶ್ವಾಸನ ಹತ್ರ ತುಂಬಿದ್ರು. ಏಪ್ರಿಲ್ ನನಗೆ ಮಾರ್ಚ್ ಹದಿನೇಳನೇ ತಾರೀಕು ಇಪ್ಪತ್ತೈದನೇ ತಾರೀಕಿಗೆ ನನ್ನಲ್ಲಿ ಇರ್ತಕ್ಕಂಥದ್ದು ಅಡ್ಮಿಷನ್ ಕೇವಲ ಹತ್ತು ಅಡ್ಮಿಷನ್ಸ್ ಇತ್ತು. ಆದರೆ ಅದೇ ಅಡ್ಮಿಷನ್ಸು ಏಪ್ರಿಲ್ ಹತ್ತನೇ ತಾರೀಕಿಗೆ ಒಂದು ನೂರ ಮೂವತ್ತೈದು ಅಡ್ಮಿಷನ್ಸ್ಗಳಾದವು. ಇದರಿಂದ ನನ್ನಲ್ಲಿ ಒಂದು ಆತ್ಮವಿಶ್ವಾಸ ಬಂತು, ಒಂದು ಧೈರ್ಯ ಬಂತು. ಅಂದರೆ ಇಲ್ಲಿನ ಮಕ್ಕಳಿಗೂ ಕೂಡ ಕೋಚಿಂಗ್ ಒಂದು ಪಡೆಯ ಪಡಲಿಕ್ಕೆ ಮುಂದಾಗಿದ್ದಾರೆ. ಆ ಎಲ್ಲ ಒಂದು ಪಾಲಕರ ಒಂದು ಸಹಕಾರದಿಂದ ನಾನು ಇಲ್ಲಿ ಕೋಚಿಂಗ್ ಕ್ಲಾಸನ್ನು ಪ್ರಾರಂಭ ಮಾಡಿದೆ. ಅದೇ ಥರನಾಗಿರ್ತಕ್ಕಂಥ ಶಿಕ್ಷಕರು ಕೂಡ ನನಗೆ ಒಳ್ಳೆಯ ಶಿಕ್ಷಕರು ಕೂಡ ಸಿಕ್ಕಿರು. ಗುಣಮಟ್ಟದ ಶಿಕ್ಷಣವನ್ನು ಹೊಂದಿರತಕ್ಕಂಥವ್ರು, ಒಳ್ಳೆಯ ಪ್ರತಿಭಾನ್ವಿತ ಮತ್ತು ಹಾಗೂ ಅತ್ಯಂತ ಕ್ರಿಯಾಶೀಲ ಶಿಕ್ಷಕರು ದೊರೆತರು. ಈ ಕ್ರಿಯಾಶೀಲ ಶಿಕ್ಷಕರು ದೊರೆತ ನಂತರ ಇವರ ಒಂದು ಸಹಾಯದಿಂದ ನಾನು ಇವತ್ತು ಬೆಳಗಾವಿ ನಗರದಲ್ಲಿ ಈ ಕೋಚಿಂಗ್ ಕ್ಲಾಸನ್ನು ಪ್ರಾರಂಭ ಮಾಡಿದೆ. ಪ್ರಾರಂಭ ಮಾಡಿದ ಪ್ರಥಮ ವರ್ಷದಲ್ಲಿಯೇ ನನಗೆ ಮೊದಲನೆಯದಾಗಿ ಆರ್ ಎಂ ಎಸ್ ರಿಸಲ್ಟ್ ಬಂತು. ಆರ್ ಎಂ ಎಸ್ ಸ್ಕೂಲ್ಗಳು ಇಡೀ ಕರ್ ದೇಶದಲ್ಲೇ ಐದೇ ಐದು ಸ್ಕೂಲ್ಗಳು, ಇಂಥ ಒಂದು ಐದು ಸ್ಕೂಲ್ನಲ್ಲಿ ಒಬ್ಬ ವಿದ್ಯಾರ್ಥಿ ಸೆಲೆಕ್ಷನ್ ಆಗಿದ್ದು ನನಗೆ ಬಹಳಷ್ಟು ಸಂತೋಷವನ್ನು ತಂದುಕೊಡ್ತು. ಆನಂತರ ಕಿತ್ತೂರು ಫಲಿತಾಂಶ ಕೂಡ ಬಂತು. ಕಿತ್ತೂರು ಫಲಿತಾಂಶಕ್ಕೆ ಕೇವಲ ಒಂಬತ್ತು ವಿದ್ಯಾರ್ಥಿಗಳಲ್ಲಿ ನಾಲ್ಕು ವಿದ್ಯಾರ್ಥಿಗಳು ಸೆಲೆಕ್ಷನ್ ಆಗಿದ್ದು ಕೂಡ ನನ್ನಲ್ಲಿ ಇನ್ನಷ್ಟು ಆತ್ಮವಿಶ್ವಾಸ ಹೆಚ್ಚಿಸ್ತು. ಅದೇ ಥರನಾಗಿ ಸೈನಿಕ್ ಸ್ಕೂಲು ಮತ್ತು ನವೋದಯ ರಿಸಲ್ಟ್ ಫಲಿತಾಂಶಗಳು ಇನ್ನೂ ಬರಬೇಕಾಗಿದೆ. ಆ ಒಂದು ಫಲಿತಾಂಶಕ್ಕಾಗಿ ನಾವು ಕಾಯ್ತಾ ಇದ್ದೇವೆ. ಅದರಲ್ಲೂ ಕೂಡ ನಾನು ಒಳ್ಳೆಯ ಫಲಿತಾಂಶವನ್ನು ಪಡಿತೀನಿ ಅಂತಕ್ಕಂಥ ನಮ್ಮ ವಿದ್ಯಾರ್ಥಿಗಳು ಕೊಡ್ತಾರೆ ಅಂತಕ್ಕಂಥದ್ದು ಒಂದು ನಿರೀಕ್ಷೆ ನನಗಿದೆ.
ಎರಡು ಸಾವಿರದ ಇಪ್ಪತ್ತೈದು ಮತ್ತು ಇಪ್ಪತ್ತಾರನೇ ಸಾಲಿನ ಆರನೇ ತರಗತಿಯ ಪ್ರವೇಶ ಪರೀಕ್ಷೆಯಲ್ಲಿ ರಾಷ್ಟ್ರೀಯ ಮಿಲಿಟರಿ ಶಾಲೆಗೆ ಅಥರ್ವ ಬಿ ಕುಡುಚಿ ಆಯ್ಕೆಯಾಗಿದ್ರೆ, ಕಿತ್ತೂರು ಸೈನಿಕ ಶಾಲೆಗೆ ನಾಲ್ಕು ವಿದ್ಯಾರ್ಥಿಗಳಾದ Snehal B Hiremath, Samruddhi A Naik, Swaraj Honakatti, Aradhya R Badesagol ಆಯ್ಕೆಯಾಗಿದ್ದು, ಮಂಜುನಾಥ್ ಕೌಲಗಿಯವರು ಕಟ್ಟಿ ಬೆಳೆಸಿದ ಸಂಸ್ಥೆಗೆ ಹೆಮ್ಮೆ ತಂದಿದೆ. ಮಂಜುನಾಥ ಕೌಲಗಿಯವರಿಗೆ ಮಕ್ಕಳಿಗೆ ಕಲಿಸುವ ಕಲೆ ಕರಗತವಾಗಿದೆ.
ಎಂತಹ ಬುದ್ಧಿಮತೆಯ ಮಕ್ಕಳನ್ನ ಇವರ ಬಳಿ ಬಿಟ್ರೆ ಸಾಕು, ಅವರು ಎಷ್ಟೇ ಬಂಡೆಯಂತಿರಲಿ ಅವರನ್ನ ತಮ್ಮ ಚಾಣಕ್ಯ ಬುದ್ಧಿಯಿಂದ ಉತ್ತಮ ವಿಗ್ರಹವಾಗುವಂತೆ ಮಾಡುವ ಛಾತಿ ಇವರದ್ದು. ಕೇವಲ ಸ್ಪರ್ಧಾತ್ಮಕ ಪರೀಕ್ಷೆಗೆ ಬೇಕಾದ ಪಠ್ಯವನ್ನಷ್ಟೇ ಅಲ್ಲ, ಜೊತೆಗೆ ಜೀವನ ಪಾಠವನ್ನು ಕಲಿಸುತ್ತಾರೆ. ಸಮಯ ಪಾಲನೆ, ಸ್ವಚ್ಛತೆ, ಸ್ವಾವಲಂಬಿತನ, ಗುರು ಹಿರಿಯರನ್ನ ಗೌರವಿಸುವ ಸಂಸ್ಕಾರವನ್ನ ಧಾರೆ ಎರೆದು ಇವರಲ್ಲಿ ಕಲಿತ ಮಕ್ಕಳು ಅಕಸ್ಮಾತ್ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಸಫಲರಾಗದಿದ್ದರು ಅವರ ಮುಂದಿನ ಜೀವನದ ಪ್ರತಿ ಹೆಜ್ಜೆಯಲ್ಲೂ ಸಫಲತೆಯನ್ನ ಪಡೆಯುವುದು ಖಂಡಿತ. ಹೀಗಾಗಿ ಮಂಜುನಾಥ ಕೌಲಗಿಯವರು ಮಕ್ಕಳ ಪಾಲಿನ ಆಶಾಕಿರಣವಾಗಿ, ಅತ್ಯುತ್ತಮ ಗುರುವಾಗಿ ಹೊರಹೊಮ್ಮಿದ್ದಾರೆ. ಮಕ್ಕಳಿಗೆ ಇವರನ್ನ ಕಂಡರೆ ಸಲಿಗೆಯೂ ಇದೆ, ಭಯವೂ ಇದೆ, ಪ್ರೀತಿಯೂ ಇದೆ, ಗೌರವವೂ ಇದೆ. ತಮ್ಮ ಇಪ್ಪತ್ತೇಳು ವರ್ಷಗಳ ಅನುಭವದಿಂದ ವಿಜಯಪುರದಿಂದ ಬೆಳಗಾವಿಗೆ ಬಂದು ಸ್ಪರ್ಧಾತ್ಮಕ ಪರೀಕ್ಷೆಗಳ ಕೋಚಿಂಗ್ ಸೆಂಟರ್ ತೆಗೆಯುವುದಕ್ಕೂ ಪ್ರಬಲ ಕಾರಣವಿದೆ. ವಿಜಯಪುರದ ಎಕ್ಸಲೆಂಟ್ ಕೋಚಿಂಗ್ ಸೆಂಟರ್ಗೆ ರಾಜ್ಯದ ನಾನಾ ಭಾಗಗಳಿಂದ ಕಲಿಯಲು ಬರುತ್ತಿದ್ದ ಬಹಳಷ್ಟು ವಿದ್ಯಾರ್ಥಿಗಳ ಪಾಲಕರು, ಪೋಷಕರು, ಮಕ್ಕಳು ವಿಜಯಪುರದ ಉಷ್ಣಾಂಶದಿಂದ ತತ್ತರಿಸುತ್ತಿದ್ರು. ಬೆಳಗಾವಿಯಲ್ಲಿ ಶಿಕ್ಷಣ ಸಂಸ್ಥೆ ಇದ್ದಿದ್ರೆ ಅನುಕೂಲವಾಗುತ್ತಿತ್ತು ಎಂಬ ಆಶಯವನ್ನು ವ್ಯಕ್ತಪಡಿಸುತ್ತಿದ್ರು. ಇದೆಲ್ಲವನ್ನ ಅರಿತಿದ್ದ ಮಂಜುನಾಥ ಅವರು ತಾವೇ ಸ್ವತಂತ್ರವಾಗಿ ಕೋಚಿಂಗ್ ಸಂಸ್ಥೆಯನ್ನ ಆರಂಭಿಸಲು ಮುಂದಾದಾಗ ಅವರು ಆರಿಸಿಕೊಂಡಿದ್ದು ಕುಂದಾನಗರಿಯನ್ನೇ. ಜನ್ಮದಿಂದಲೂ ನಂಟನ್ನು ಹೊಂದಿದ್ದ ನೆಚ್ಚಿನ ವಿಜಯಪುರವನ್ನ ಬಿಟ್ಟು ರಾಜ್ಯದ ಎರಡನೇ ರಾಜಧಾನಿ ಎಂದೇ ಕರೆಯಲ್ಪಡುವ ಬೆಳಗಾವಿಗೆ ಕಾಲಿಟ್ಟಾಗ ಮನದಲ್ಲಿ ಸ್ವಲ್ಪ ಮಟ್ಟದ ಅಂಜಿಕೆಯೂ ಇತ್ತಾದ್ರೂ ಮನೆಯವರ ಬೆಂಬಲ ಹಾಗೂ ನೆಚ್ಚಿನ ಸಹೋದರ ಬಸವರಾಜ ಕೌಲಗಿ ಅವರ ಮಾರ್ಗದರ್ಶನ ನೂರಾನೆ ಬಲವನ್ನ ತಂದಿತ್ತು.
ಅವರು ಬೆಳೀತಾ ಬೆಳೀತಾ ಒಂದು ಮಾದರಿ ಶಿಕ್ಷಕರಾದರು. ಅಲ್ಲೇ ಸಂಸ್ಥೆಯಲ್ಲಿ ಹೆಚ್ಚು ಶ್ರಮ ಪಟ್ಟರು. ಆ ಶ್ರಮವೇ ಈಗ ಒಂದು ಅನುಭವ ಪಟ್ಟು ಹೊರಗಡೆ ಬಂದರು. ಅವರಿಗೆ ಇಂಡಿಪೆಂಡೆಂಟ್ ಮಾಡಬೇಕು ಅನ್ನೋ ಒಂದು ಹುಮ್ಮಸ್ಸು ಬಂತು. ಜಾಗ ಹುಡುಕ್ತಾ ಇದ್ರು. ನಾನು ಒಂದೇ ನಾನು ಇಲ್ಲೇ ಇರ್ತೀನಿ ಬೆಳಗಾವಲ್ಲೇ, ಸ್ವಲ್ಪ ಏನಾದರೂ ಸಹಾಯ ಆಗೋದಿದ್ರೆ ಇಲ್ಲಿ ಬಾ, ಮತ್ತು ಇಲ್ಲಿ ಈ ಎಲ್ಲ ಸ್ಟೂಡೆಂಟ್ಗಳಿಗೆ ಏನಪ್ಪ ನನಗೆ ಒಂದು ಅಲ್ಲಿ ಕೊಟ್ಟಂಥ ವಿದ್ಯಾಭ್ಯಾಸ ಇಲ್ಲೂ ಸಿಗಲಿ ಅಂತ ಹೇಳಿ ನಾನು ಕರೆಸಿದೆ. ಅದು ಕರೆಸುವಾಗ ಏನಪ್ಪ ಅಂದ್ರೆ ನನಗೂ ಒಂದು ಸ್ವಲ್ಪ ಅಂಜಿಕೆ ಇತ್ತು. ಕರೆಸಿದೆ, ಏನು ಬೆಳೀತಾನೋ ಇಲ್ವೋ, ಏನು ಹೊಸ ಜಾಗ ಹೊಸ ಇದು ಅಂತ ಹೇಳಿ ತೊಂದರೆ ಇಲ್ಲೇ ನಾನು ಇದು ಮಾಡಿದೆ. ಆದರೂ ಒಂದು ಅನುಭವದಿಂದ ಅಂತ ಏನಪ್ಪ ಅಂದರೆ ಒಂದೇ ವರ್ಷದಲ್ಲೇ ಆ ಸ್ಕೂಲಿಗೆ ಮಕ್ಕಳಿಗೆ ಏನು ಕಲಿಸ್ಬೇಕು ಅನ್ನುವ ಒಂದು ಅಭಿಪ್ರಾಯ ಅವರು ನನಗಿಂತಲೂ ಆ ಸ್ಕೂಲ್ ಮಕ್ಕಳ ತಂದೆ ತಾಯಿಯನ್ನು ಕೇಳಿದರೆ ಅನುಭವ ಜಾಸ್ತಿ ಸಿಗುತ್ತೆ. ಯಾಕಂದ್ರೆ ನಾನು ಹಳೆಯಾದ ಅಂತೇಳಿ ಏನೋ ಹೆಮ್ಮೆಯಿಂದ ಅಭಿಪ್ರಾಯ ಹೇಳ್ಬೋದು. ಆದರೆ ಈ ಅಭಿಪ್ರಾಯ ಏನದಲ್ಲ, ನೀವು ಸ್ವತಃ ಪಾಲಕರಿಂದ ಕೇಳಿ ಅನುಭವ ಪಟ್ಟರೆ ಅದು ಎಲ್ಲರಿಗೂ ಸತ್ಯ ಅಸತ್ಯದಿಂದ ಏನಪ್ಪ ಅನ್ನೋದು ತಿಳಿತೈತೆ ಅಂತ
ಕುಂದಾನಗರಿಯಲ್ಲಿ ಎಮಿನೆಂಟ್ ಕೋಚಿಂಗ್ ಕ್ಲಾಸಸ್ನಂತಹ ತರಬೇತಿ ಸಂಸ್ಥೆ ಕಾಣುವುದು ತೀರಾ ಅಪರೂಪ. ಇದಕ್ಕೆ ಕಾರಣವೆಂದರೆ ಇಲ್ಲಿರುವ ಸೌಲಭ್ಯಗಳು. ವಿಶಾಲವಾದ ಕೋಚಿಂಗ್ ಕ್ಲಾಸಸ್ನಲ್ಲಿ ವಸತಿ ಸೌಲಭ್ಯವನ್ನು ಒದಗಿಸಲಾಗಿದೆ. ವಿಶಾಲವಾದ ಕೊಠಡಿಯಲ್ಲಿ ಸುಸಜ್ಜಿತವಾದ ಬೆಡ್ಗಳ ಸೌಲಭ್ಯ, ಉತ್ತಮ ಗಾಳಿ ಬೆಳಕು ವ್ಯವಸ್ಥೆ, ಕುಡಿಯಲು ಪರಿಶುದ್ಧವಾದ ನೀರು, ಸ್ನಾನಕ್ಕೆ ಬಿಸಿ ನೀರಿನ ಅನುಕೂಲತೆ ಇಲ್ಲಿದೆ. ನಿತ್ಯ ವಿವಿಧ ಉಪಹಾರ, ಊಟೋಪಚಾರದ ವ್ಯವಸ್ಥೆಯೂ ಅತ್ಯುತ್ತಮವಾಗಿದೆ. ಹವಾಮಾನಕ್ಕೆ ಅನುಗುಣವಾಗಿ ಮಕ್ಕಳ ಆರೋಗ್ಯಕ್ಕೆ ಪೂರಕವಾದ ಪೌಷ್ಟಿಕ ಆಹಾರವನ್ನು ನೀಡಲಾಗುತ್ತಿದೆ. ಎಲ್ಲದರಲ್ಲೂ ಹೈಜಿನ್ ಎದ್ದು ಕಾಣುತ್ತದೆ. ಶುಚಿ ರುಚಿಯಾದ ಆಹಾರವನ್ನ ಸಮಯಕ್ಕೆ ಸರಿಯಾಗಿ ನೀಡುವುದರಿಂದ ಹಾಗೂ ಪ್ರೀತಿ ಆದರದಿಂದ ನೋಡಿಕೊಂಡು ಕಲಿಸುವುದರಿಂದ ಇಲ್ಲಿ ಕಲಿಯಲು ಬರುವ ಮಕ್ಕಳಿಗೆ ತಮ್ಮ ಮನೆಯ ನೆನಪು ಆಗುವುದಿಲ್ಲ. ಇದೆಲ್ಲದರ ಜೊತೆಗೆ ಕಲಿಕೆಯ ಮಹತ್ವವನ್ನ ತಿಳಿಸಿಕೊಟ್ಟು ಸರ್ವತೋಮುಖ ಬೆಳವಣಿಗೆಗೆ ಆದ್ಯತೆ ನೀಡೋದ್ರಿಂದ ಪ್ರತಿಯೊಂದು ಮಗುವನ್ನು ಸಾಧಕನನ್ನಾಗಿಸುವ ಪ್ರಯತ್ನ ಇಲ್ಲಿ ಎದ್ದು ಕಾಣುತ್ತದೆ. ವಿದ್ಯಾರ್ಥಿನಿ ವಿದ್ಯಾರ್ಥಿಗಳ ಸುರಕ್ಷತೆಗೆ ನಿರಂತರ ಕಾಳಜಿ ನೀಡಲಾಗಿದೆ. ಅಲ್ಲಿನ ಕೋಚಿಂಗ್ ಕ್ಲಾಸಸ್ ಕುರಿತಂತೆ ಪೋಷಕರು ಮಾತನಾಡಿದ್ದಾರೆ.
ಹ್ಮ್ ಎಲ್ಲ ಟೀಚರ್ಸ್ನು ಅವ್ರ ಮಕ್ ನಾವು ನೋಡ್ಕೊಳ್ಳಲ್ಲ ಮಕ್ಳಿಗೆ, ಅಷ್ಟು ಚೆನ್ನಾಗಿ ನೋಡ್ಕೋತಾರೆ ಅವರು. ಬ ಇದು ಸ ಬೆಳಿಗ್ಗೆ ನಾಲ್ಕು ಗಂಟೆಗೆ ಎಬ್ಸೋದು ಆಯ್ತು, ಮತ್ ನೈಟ್ ಕಂಬೈನ್ ಸ್ಟಡಿ ಮಾಡ್ಸೋದಾಯ್ತು. ಆಮೇಲೆ ಅವ್ರದ್ದು ಹೆಂಗಿರ್ಬೇಕು ಹೆಂಗಿಲ್ಲ. ಮನೆಯಲ್ಲಿ ನಮ್ಮ ಮಕ್ಳು ನಮ್ಮ ಮಾತು ಕೇಳಲ್ಲ, ಬಟ್ ಇಲ್ಲಿ ಊಟ ಮಾಡ್ತಾರೆ ಮಕ್ಳು. ನನ್ ಮಗಳು ಮನೆಯಲ್ಲಿ ಊಟನೇ ಮಾಡ್ತಿರ್ಲಿಲ್ಲ, ನಿಜ ಹೇಳ್ಬೇಕಂದ್ರೆ. ಇದು ಫ್ಯಾಕ್ಟ್, ನಾನು ಓಪನ್ ಆಗಿನೇ ಹೇಳ್ತಾ ಇದ್ದೀನಿ. ಬಟ್ ಇದು ಫ್ಯಾಕ್ಟ್, ಮನೆಯಲ್ಲಿ ಅವ್ಳು ಊಟನೂ ಮಾಡ್ತಿರ್ಲಿಲ್ಲ, ಬಟ್ ಇಲ್ಲಿ ಊಟ ಮಾಡ್ತಾಳ, ಸರಿಯಾಗಿ ಸ್ಟಡಿ ಮಾಡ್ತಾಳ, ಮತ್ ಮಾತನ್ನು ಕೇಳ್ತಾ ಇದ್ದಾಳೆ.
ಭಾಳ ಪೇರೆಂಟ್ಸ್ ನಮಗೆ ಭಾಳ ಜನ ಕಾಲ್ ಮಾಡಿ ಕೇಳಿದ್ರು, ನಿಮ್ಮ ಮಗಂದು ಆರ್ ಎಮ್ ಎಸ್ ಆಗೈತೆ, ಎಮಿನೆಂಟ್ ಹೆಂಗದ ಅಂತ ಹೇಳಿ. ಎಲ್ರಿಗೂ ನಾನು ಹೇಳ್ಕೊಟ್ಟಿದ್ದು ಬರೀ ಒಂದ್ಸರಿ ನೀವು ಅಲ್ಲಿ ಹೋಗಿ ನೋಡ್ರಿ ಅಂತ ಹೇಳಿ. ಅವ್ರು ಹೋಗಿ ಬಂದು ಅವರೇ ನನಗೆ ವಾಪಸ್ ಫೀಡ್ಬ್ಯಾಕ್ ಕೊಟ್ಟಿದ್ದಾರೆ, ಹೆಂಗೆ ನಮ್ಗೆ ಅವ್ರಿಗೆ ಭಾಳ ಚಲೋ ಅನ್ಸೈತಿ ಅಂತೇಳಿ. ಇಲ್ಲಿ ಇರೋ ವ್ಯವಸ್ಥೆ ಆಗಲಿ ನಮ್ಗೆ ಬೇರೆ ಪೇರೆಂಟ್ಸನ್ನ ರಿಪೋರ್ಟ್ ಕೊಡ್ತಿದ್ದಾರೆ, ಇಲ್ಲಿ ಚಲೋ ಐತ್ರಿ ನಿಮ್ಗೆ ಅಂತೇಳಿ.
ಬೆಳಗಾವಿ ಡಿಸ್ಟಿಕ್ದಿಂದ ಇರೋದು. ಮಂಜುನಾಥ್ ಕೌಲ್ಗಿ ಸರ್ ಇಲ್ಲಿ ನಮ್ಮ ಎಮಿನೆಂಟ್ ಕೋಚಿಂಗ್ ಕ್ಲಾಸ್ ತೆಗೆದಿದ್ದಾರೆ. ಈ ಎಮಿನೆಂಟ್ ಕೋಚಿಂಗ್ ಕ್ಲಾಸ್ ಬೆಳಗಾವಿ ಜಿಲ್ಲೆಯ ವಿದ್ಯಾರ್ಥಿಗಳಿಗೆ ಒಂದು ಅತ್ಯುತ್ತಮ ಶಿಕ್ಷಣ ಸಂಸ್ಥೆಯಾಗಿದ್ದು, ಕೋಚಿಂಗ್ನಲ್ಲಿ ಇಲ್ಲಿಯವರೆಗೂ ಯಾವುದೇ ಇಂಥ ಕೋಚಿಂಗ್ ಕ್ಲಾಸಸ್ ಸ್ಟಾರ್ಟ್ ಆಗಿದ್ದಿಲ್ಲ. ಸರ್ ಮಂಜುನಾಥ್ ಸರ್ ಅವ್ರು ಮ್ಯಾಥಮೆಟಿಕ್ಸ್ ಹೇಳೋದು ಬಹಳ ಒಳ್ಳೆಯ ರೀತಿಯಿಂದ ಹೇಳ್ತಾರೆ. ಹುಡುಗರಿಗೆ ಒಳ್ಳೆ ಪ್ರೋತ್ಸಾಹ ಕೊಡ್ತಾರೆ. ಆಮೇಲೆ ಒಳ್ಳೆ ಶಿಸ್ತು, ಆಮೇಲೆ ಅವ್ರಿಗೆ ಪ್ರೋತ್ಸಾಹ ಹೆಂಗ್ ಕೊಡ್ತಾರೆ ಅಂದ್ರೆ, ಅವ್ರು ಈಗ ಇಡೀ ಒಂದು ವರ್ಷ ಆದ್ರೂ ಅವ್ರಿಗೆ ಬೇಜಾರಾಗಿಲ್ರಿ. ಸ್ಕೂಲಿಗೆ ಬರ್ಬೇಕಂದ್ರೆ ಸ್ಕೂಲ್ ಬರ್ಬೇಕಂದ್ರೆ ಬೇಗ ಎದ್ದು ರೆಡಿಯಾಗಿ ತಯಾರಾಗಿ ನಡ್ರಿ ಹೋಗಿ ಬಿಡ್ರಿ ಅಂತಾರ್ರಿ. ಇಷ್ಟು ಅವ್ರ ಬಗ್ಗೆ ಆಸಕ್ತಿ, ಪ್ರೋತ್ಸಾಹ ಎಲ್ಲ ಇದ್ದಿದ್ರಿಂದ.
ಕಳೆದ ಒಂದು ವರ್ಷದಿಂದ ಬೆಳಗಾವಿಯನ್ನೇ ಕರ್ಮಭೂಮಿಯನ್ನಾಗಿಸಿಕೊಂಡಿರುವ ಮಂಜುನಾಥ ಕೌಲಗಿ ಅವರು ಎಮಿನೆಂಟ್ ಕೋಚಿಂಗ್ ಕ್ಲಾಸಸ್ ಅನ್ನ ನಾಡಿನ ಯಶಸ್ವಿ ಕೋಚಿಂಗ್ ಕೇಂದ್ರವನ್ನಾಗಿಸುವ ಜೊತೆಗೆ ಈ ಭಾಗದ ಪಾಲಕರ ಒತ್ತಾಸೆಯ ಮೇರೆಗೆ ಮುಂದಿನ ದಿನಗಳಲ್ಲಿ ಪದವಿ ಪೂರ್ವ ವಿಜ್ಞಾನ ಕಾಲೇಜು ಸ್ಥಾಪಿಸುವ ಯೋಜನೆಯನ್ನ ಹೊಂದಿದ್ದಾರೆ. ಜೊತೆಗೆ ನೀಟ್, ಜೆಡಬ್ಲ್ಇ, ಬ್ಯಾಂಕಿಂಗ್ ಕ್ಷೇತ್ರದ ತರಬೇತಿ ಕೇಂದ್ರವನ್ನ ಸ್ಥಾಪಿಸುವ ಗುರಿ ಹೊಂದಿದ್ದಾರೆ. ಶಿಕ್ಷಣ ಕ್ಷೇತ್ರದಲ್ಲಿ ಕ್ರಾಂತಿಯನ್ನೇ ಸೃಷ್ಟಿಸಿರುವ ಭರವಸೆ ಮೂಡಿಸಿರುವ ಮಂಜುನಾಥ ಕೌಲಗಿಯವರಿಗೆ ಈ ಬಾರಿಯ ಪ್ರತಿಷ್ಠಿತ ವಿಜಯರತ್ನ ಪ್ರಶಸ್ತಿ ನೀಡಿ ಗೌರವಿಸಲಾಗುತ್ತಿದೆ.